ಗಿನ್ನಿಸ್ ದಾಖಲೆ ಹಿಸ್ಟ್ರಿ ಇದು. 10,000 ಕುರಿ ಯಾವತ್ತು ಎಲ್ಲೇ ಇಲ್ಲ. ಯಶಸ್ವಿ ಹೋರಾಟ ಅಂದರೆ ಅದು ರೈತ ಸಂಘದ್ದು. ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಮಾಡುವ ಜೊತೆಗೆ Mulbagal ತಾಲೂಕು ಬೈರಕೂರು ಹೋಬಳಿ ಟಿ ಕುರುಬರಳ್ಳಿ ಗ್ರಾಮದಲ್ಲಿ 70% ನಾಯಕ ಜನಾಂಗದಿದ್ದರೆ 10,000 ಕುರಿ ಇದೆ. ಇದು ಗಿನ್ನಿಸ್ ದಾಖಲೆ ಹಿಸ್ಟ್ರಿ ಇದು. 10,000 ಕುರಿ ಯಾವತ್ತು ಎಲ್ಲೇ ಇಲ್ಲ. ಇವತ್ತು ಯಾಕೆ ಕುರಿಗಳು ಜಾನುವಾರುಗಳು ಮೇಯ್ಸಲ್ಲ ಅಂದರೆ ಗೋಮಾಳ ಜಮೀನಿಲ್ಲ, ಎಲ್ಲ ಭೂಗಳ್ಳರ ಕಪಿಮುಷ್ಟಿಯಲ್ಲಿದೆ. ಅಂತಹ ಗ್ರಾಮದ ಟಿ ಕುರುಬರಳ್ಳಿ ಗ್ರಾಮಕ್ಕೆ ರೈತ ಸಂಘದ ನಿರಂತರವಾಗಿ 3 ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಅಂದಿನ ತಹಸೀಲ್ದಾರ್ ಪ್ರವೀಣ್ ಅವರು DC Manjunath ಸಾಹೇಬರ ಸೂಚನೆಯಂತೆ ಆ ಒಂದು ಟಿ ಕುರುಬರಲ್ಲಿ 65 ಎಕರೆ ಗೋಮಾಳ ಜಮೀನನ್ನು ಕುರಿಗಾಯಿಗಳಿಗೆ ಮೀಸಲಿಟ್ಟಿರುವಂತಹ ಯಶಸ್ವಿ ಹೋರಾಟ ಅಂದರೆ ಅದು ರೈತ ಸಂಘದ್ದು. ಯಾಕಂದರೆ ರೈತ ಸಂಘದಲ್ಲಿ ಯಾರನ್ನೇ ಅಪವಾದ ಮಾಡಿದ್ರೆ ಅದನ್ನು ಕೇಳಲ್ಲ. ಇವತ್ತು ನಮ್ಮ ರೈತರಿದ್ದಾರೆ ಕೇಳಿ, ನಮ್ಮ ನಾರಾಯಣಪ್ಪನವರು ಇದ್ದಾರೆ, ನಮ್ಮ ರಾಮಕೃಷ್ಣಪ್ಪನವರು ಇದ್ದಾರೆ, ನಮ್ಮ ರೆಡ್ಡಪ್ಪನವರು ಇದ್ದಾರೆ, ಈಶ್ವರ ಕೃಷ್ಣಪ್ಪ ಎಲ್ಲ ಇದ್ದಾರೆ. ಆದರೆ ಅಲ್ಲೆಲ್ಲ ಅಮಾಯಕರೇ ರೈತರದು. ಅಲ್ಲಿ ಬಲಾಢ್ಯರು ಯಾವ ರೀತಿ ಇದ್ರಂದರೆ ಪಾಪ ಅಮಾಯಕರ ಮೇಲೆ ಕೇಸ್ ಹಾಕಿ 28 ಜನ ಜೈಲಿಗೆ ಕಳಿಸಿದ್ರು. ಆದರೆ ಅದನ್ನು ಸವಾಲಾಗಿ ತಗೊಂಡು ಇವತ್ತು 65 ಎಕರೆ ಉಳಿಸಿದ್ದೀವಿ. ಇವತ್ತೇನು ದರಖಾಸ್ತು ಕಮಿಟಿ ಇದೆ, ಪಿ ನಂಬರ್ ದುರಸ್ತಿ ಮಾಡ್ತಾಯಿದ್ದಾರೆ. ದಯವಿಟ್ಟು Mulbagal ತಹಸೀಲ್ದಾರರಂಥ ಗೀತಾ ಮೇಡಮ್ ಅವ್ರಿಗೆ, ಯಾಕಂದ್ರೆ ನೀವು ಸ್ಥಳೀಯರಾಗಿದ್ದೀರಾ, ಸ್ಥಳೀಯರ ಕಷ್ಟ ಸುಖ ಏನನ್ನು ಗೊತ್ತಿದೆ, ನೀವು ಪ್ರಾಮಾಣಿಕತೆಗೆ ಧಕ್ಕೆ ಬರುವಂತೆ ಕೆಳ ಹಂತದ ಅಧಿಕಾರಿಗಳು ನಡ್ಕೊತಾ ಇದ್ದಾರೆ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಈ ಕೂಡಲೇ ಟಿ ಕುರುಬರಳ್ಳಿ 65 ಎಕರೆ ಜಮೀನೇನಿದೆ ಸರ್ವೆ ನಂಬರ್ 35 ಮತ್ತು 36ರಲ್ಲಿ 37ರಲ್ಲಿ ಏನು 65 ಎಕರೆ ನಾವು ಉಳಿಸಿದ್ದೀವಿ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಪಾಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು ಭೇಟಿ ನೀಡಿ ಅದನ್ನು ಪರಿಶೀಲನೆ ಮಾಡಿ ಅದನ್ನು ಪಾಣಿಯಲ್ಲಿ ಜಾನುವಾರುಗಳಿಗೆ ಮೀಸಲು, ಟಿ ಕುರುಬರಳ್ಳಿ ಜಾನುವಾರುಗಳಿಗೆ ಮೀಸಲು ಅಂತೇಳಿ ಈ ಕೂಡಲೇ ಅದನ್ನು ಆದೇಶ ಮಾಡಬೇಕು ಅಂತೇಳಿ ಈ ಮೂಲಕ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಮಾಡುವ ಜೊತೆಗೆ ಯಾವುದೇ ಕಾರಣಕ್ಕೂ ಆ ಒಂದು 65 ಎಕರೆಯಲ್ಲಿ ಯಾವುದೇ ಬಲಾಢ್ಯರಿಗೆ ಮಂಜೂರು ಮಾಡಬಾರದು. ದರಖಾಸ್ತು ಕಮಿಟಿ ಮುಖಾಂತರ ಯಾವ 57ರಲ್ಲಿ ಆ ಮಂಜೂರಾತಿ ಆದರೆ ರೈತರ ಕುರಿಗಾಯಿಗಳ ಇಂದ ರಕ್ತ ಕ್ರಾಂತಿ ಉಂಟಾಗ್ತಾದೆ ಅಂತೇಳಿ ಈ ಮೂಲಕ ಎಲ್ಲ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡ್ತಾರೆ.